ಬಂಧುಗಳೇ, ಸ್ವಾತಂತ್ರ್ಯ ನಂತರದ ಭಾರತದಿಂದಲೂ ಭಾರತದ ಹಿಂದೂ ಸಮಾಜದ ಮೇಲೆ, ಹಿಂದೂ ಮಠ ಮಾನ್ಯಗಳ ಮೇಲೆ ಯಾವ ರೀತಿಯ ದೌರ್ಜನ್ಯ ನಡೀತಾ ಇದೆ, ಯಾವ ರೀತಿಯ ಷಡ್ಯಂತ್ರ ನಡೀತಾ ಇದೆ ಅಂತಕ್ಕಂಥದ್ದನ್ನ ಹಿಂದೂ ಸಮಾಜ ನೋಡ್ತಾ ಇದೆ ಬಂಧುಗಳೇ. ಈ ವಿಚಾರವಾಗಿ ಅಂದ್ರೆ ಧರ್ಮಸ್ಥಳದ ವಿಚಾರವಾಗಿ ಇವತ್ತು ಶಿರಾನಗರದಲ್ಲಿ ಒಂದು ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಧರ್ಮಸ್ಥಳದ ಸಂಘದ ವತಿಯಿಂದ. ಬಂಧುಗಳೇ, ಈ ವಿಚಾರದಲ್ಲಿ ಮೂರು ರೀತಿಯ ಷಡ್ಯಂತ್ರಗಳನ್ನ ನಾವು ಕಾಣಬಹುದು. ಒಂದು ಜೆಹಾದಿ ಷಡ್ಯಂತ್ರ. ಆ ಜೆಹಾದಿ ಸಮೀರ ಅಂತ ಏನು AI ವಿಡಿಯೋಗಳ ಮೂಲಕ ಇವತ್ತು ಹಿಂದೂ ಸಮಾಜವನ್ನ ಕೆಣಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಆ ಜೆಹಾದಿ ಸಮೀರನಿಗೆ ನಾನು ಶಿರಾದ ಮಾಧ್ಯಮದ ಮೂಲಕ ನೇರವಾಗಿ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಬಂಧುಗಳೇ, ಈ ದೇಶದಲ್ಲಿ 1992ನೇ ಇಸವಿಯಲ್ಲಿ ರಾಜಸ್ಥಾನದ ಅಜ್ಮೀರ್ ದರ್ಗಾದಲ್ಲಿ ಒಂದು ಅಶ್ಲೀಲವಾದ ಭಯಂಕರ ಘಟನೆಗಳು ಸುಮಾರು 6 ವರ್ಷಗಳ ಕಾಲ ನಡೀತು. ಅದು ಬೆಳಕಿಗೆ ಬಂದದ್ದು 98ರಲ್ಲಿ. ಏನ ದುರ್ಘಟನೆ ಅಂತ ಹೇಳಿದ್ರೆ, ರಾಜಸ್ಥಾನದ ಅಜ್ಮೀರ್ ದರ್ಗಾದ ಉಸ್ತುವಾರಿ ನೋಡ್ತಾ ಇರ್ತಕ್ಕಂಥ ಕುಟುಂಬ, ಖಾವಿದ್ ಕುಟುಂಬ ಏನಿದೆ, ಆ ಖಾವಿದ್ ಕುಟುಂಬದವರು ಆ ಅಜ್ಮೀರ್ನಲ್ಲಿರ್ತಕ್ಕಂಥ ಶಾಲೆಗಳಲ್ಲಿನ ಅಪ್ರಾಪ್ತ, ಶಾಲಾ ಕಾಲೇಜುಗಳಲ್ಲಿನ ಅಪ್ರಾಪ್ತ ಹಿಂದೂ ಹೆಣ್ಣು ಮಕ್ಕಳನ್ನ, ಸುಮಾರು 250 ಜನ ಹಿಂದೂ ಹೆಣ್ಣು ಮಕ್ಕಳನ್ನ ಬರ್ಬರವಾಗಿ ಅತ್ಯಾಚಾರ ಮಾಡುವ ಮೂಲಕ, ಬ್ಲಾಕ್ ಮೇಲ್ ಮಾಡುವ ಮುಖಾಂತರ, ನಗ್ನ ಚಿತ್ರಗಳನ್ನು ತೆಗೆದುಕೊಳ್ಳುವ ಮುಖಾಂತರ ಯಾವ ಒಂದು ಕೆಟ್ಟ ವಿಚಾರಕ್ಕೆ ಕೈ ಹಾಕಿದ್ರು. ಆ ವಿಚಾರ ಸುಪ್ರೀಂ ಕೋರ್ಟ್ನಲ್ಲೂ ಸಹ ಬೆಳಕಿಗೆ ಬಂತು. ಮೊನ್ನೆ 2024ರಲ್ಲಿ ಆ ಕಾವಿದ್ ಕುಟುಂಬದವರಿಗೆ ಸುಮಾರು 8 ಜನರಿಗೆ ಜೀವಾವಧಿ ಶಿಕ್ಷೆ ನೀಡಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಬಂಧುಗಳೇ. ನನ್ನ ವಿಚಾರ ಹೇಳೋದು ನಾನು ಇಷ್ಟೇ, ಯಾವ ಹೇಳಿ ಕೇಳಿ ಆ ಸಮೀರ ಒಬ್ಬ ಮುಸಲ್ಮಾನ ಧೂರ್ತ, ಅವನು ಯಾವ ಕಾರಣಕ್ಕೆ ಹಿಂದೂ ಮಠಮಾನ್ಯಗಳ ಮೇಲೆ, ಪೂಜ್ಯ ಖಾವಂದರ ಮೇಲೆ ಈ ರೀತಿಯ ಸುಳ್ಳು ಆರೋಪಗಳನ್ನ, ಷಡ್ಯಂತ್ರಗಳನ್ನ ರೂಪಿಸ್ತಾ ಇದ್ದಾನೆ? ಆ ಸಮೀರ ಕೇವಲ ಮುಖವಾಡ ಮಾತ್ರ. ಇದರ ಹಿಂದೆ 100ಕ್ಕೆ 100 ಇಸ್ಲಾಮಿನ ಷಡ್ಯಂತ್ರ ಇದೆ. ಇದು 100ಕ್ಕೆ 100. ಅವನು ಕೇವಲ ನೆಪ ಮಾತ್ರ. ಅದೇ ರೀತಿಯಲ್ಲಿ ಈ ದೇಶದಲ್ಲಿ ತಥಾಕಥಿತ ಎಡಪಂಥೀಯರು ಏನಂತ ಕರಿತೀವಿ, ಆ ನಗರ ನಕ್ಸಲರು ಅಂತ ಏನಂತ ಕರಿತೀವಿ, ಅವರಿಗೆ ಹಿಂದೂ ಧಾರ್ಮಿಕ ಕೇಂದ್ರಗಳು ಜೀರ್ಣ ವ್ಯವಸ್ಥೆ ಆಗೋದು ಇಷ್ಟ ಇಷ್ಟ ಇಲ್ಲ ಬಂಧುಗಳೇ. ಪೂಜ್ಯ ಖಾವಂದರು ತಮ್ಮ ಧರ್ಮೋತ್ಥಾನ ಟ್ರಸ್ಟ್ನ ಮೂಲಕ ಸುಮಾರು 700 ದೇವಾಲಯಗಳನ್ನ, ಶಿಥಿಲಗೊಂಡಿದ್ದ ಹಿಂದೂ ದೇವಾಲಯಗಳನ್ನ ಇವತ್ತು
ಇದ್ರದ್ದು ಧರ್ಮಸ್ಥಳದ ಬಗ್ಗೆ ಮಾತಾಡೋದು
ಅದೇ ವಿಚಾರ.
ಇವತ್ತಿನ ಪೊಸಿಷನ್ ಬೇಡ.
700 ಹಿಂದೂ ದೇವಾಲಯಗಳನ್ನ ಇವತ್ತು ಜೀರ್ಣೋದ್ಧಾರ ಮಾಡಿದ್ದಾರೆ ಬಂಧುಗಳೇ. ಇದನ್ನ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಕಸ್ಮಾತ್ ಧರ್ಮಸ್ಥಳದಲ್ಲಿ ಯಾವುದಾದರೂ ಕೊಲೆ ನಡೆದ್ರೆ ನೇರವಾಗಿ ಎಡಪಂಥೀಯರು ಕಟ್ಟುವುದೇ ದೇವಸ್ಥಾನದ ಮೇಲೆ. ಯಾಕಂತ ಹೇಳಿದ್ರೆ ಅವರು ಮಾತು ಅವರೇ ಕೊಲೆ ಮಾಡಿದ್ರು, ಅವರಿಂದನೇ ಆಯ್ತು ಅಂತ ಹೇಳ್ತಾರೆ. ಈ ಸುಳ್ಳು ಅಪಪ್ರಚಾರವನ್ನು ದಯವಿಟ್ಟು ನಿಲ್ಲಿಸಬೇಕು. ಇವತ್ತು ಪೂಜ್ಯ ಖಾವಂದರು ಹೇಳಿದ್ದಾರೆ, ಸರ್ಕಾರ SIT ರಚನೆ ಮಾಡೋದು ಸ್ವಾಗತಾರ್ಹ, ಸತ್ಯಾಸತ್ಯತೆ ಈಚೆ ಬರಲಿ ಅಂತೇಳಿ.
ಸತ್ಯಾಸತ್ಯತೆ ಏನಿದೆ ಈಚೆ ಬರಲಿ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಈ SIT ಏನ್ ತನಿಖೆ ಕೊಟ್ಟಿದ್ದಾರೆ, ಅವರು ಅಚ್ಚುಕಟ್ಟಾಗಿ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಖಂಡಿತವಾಗಿ ಶಿಕ್ಷೆ ಕೊಡ್ಲಿ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಇಷ್ಟು ಹೇಳಿ ನಾನು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.